ಲೇ ತಾಯಿಗಳ ರಕ್ತಕ್ಕೆ ಹುಟ್ಟಿದ ಆದರದ ಕುನ್ನಿ, ನನ್ನತ್ತಿಗೆಯ ಮೈ ಮುಟ್ಟುವಿಯಾ ಮಗನ?
ಲೇ ಭಿಕಾರಿ, ನಿನ್ನ ಇವರ ಸಂಬಂಧ ಹರಿದು ಹೋಗಿದೆ. ನನ್ನನ್ನು ತಡೆಯಲು ನೀನ್ಯಾರಲೇ ಕುನ್ನಿ?
ನಿಮ್ಮಪ್ಪ ಮಗನ, ಯಾರೆಂದ ರಚುವ ನಾಯಿ ನನ್ನ ಮಗನ, ನಿಮ್ಮಂತ ಬಂಡರ ಗಂಡ ಈ ಭಾರ್ಗವ. ಅನ್ಯಾಯದಿಂದ ಅಪವಾದ ಸೃಷ್ಟಿಸಿ ಅನ್ಯೋನ್ಯವಾಗಿದ್ದ ಅಣ್ಣ ತಮ್ಮಂದರಲ್ಲಿ ಬಿರುಕು ಹುಟ್ಟಿಸಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿಸಿ ಈಗ ಯಾರು ಇಲ್ಲದ ಸಮಯದಲ್ಲಿ ನನ್ನ ಅತ್ತಿಗೆ ಮೇಲೆ ಕಣ್ಣು ಹಾಕಿದ ನಿನ್ನ ಕಣ್ಣು ಕಿತ್ತೇನು ಮಗನ. ಎಚ್ಚರ ಲೇ ಮಗನ ಜೊಲ್ಯ, ಈ ಹುಲಿ ಇನ್ನು ಜೀವಂತವಾಗಿದ್ದಲೇ ಮಗನ.
ಲೇ ಲೇ ಬಡ ಬಿಕಾರಿ ಭಾರ್ಗವ, ನೀನು ಹುಲಿಯಾದರೆ ಈ ಪ್ರಜ್ವಲ ಕೊಬ್ಬಿದ ಹೆಬ್ಬುಲಿ ನೆನಪಿರಲಿ.
ನಿಮ್ಮಂತ ಕೊಪ್ಪಿದ ಹೆಬ್ಬುಲಿಗಳನ್ನು ಜಿಂಕೆಯಂತೆ ಹರಿತನು ಹುಡಿ ಎಬ್ಬಿಸಿದ ಹುಲಿ ಭಾರ್ಗವ.
ಭಾರ್ಗವ, ಕೆಸರ ಮೇಲೆ ಕಲ್ಲು ಹಾಕಿದ್ರೆ ಅದು ನಮಗೆ ಸಿಡುತ್ತದೆ. ಹೋಗ್ಲಿ ಬಿಡಿ, ಇನ್ನಾದ್ರು ತಿಳಿದು ಬದುಕಲಿ ಪಾಪಿ.
ದಿವ್ಯಾ, ನನ್ನನ್ನು ಕೆಸರೆಂದು ಅವಮಾನಗೊಳಿಸುವಿಯಾ ಸೊಕ್ಕಿನ ಹೆಣ್ಣೆ?
ಲೇ ಪ್ರಜ್ವಲ, ಹುಲಿಯಂತ ಮೈದಾನ ಮುಂದೆ ಇರುವಾಗ ನನ್ನ ತಾಯಂತರು ಅತ್ತಿಗೆಯನ್ನು ಏಕವಚನದಲ್ಲಿ ಮಾತನಾಡಿಸಿ ಸೊಕ್ಕಿನ ಕುನ್ನಿ.
ಲೇ ಭಾರ್ಗವ, ಆಕಾಶದ ತಾರೆಗಳನ್ನು ಆಟಿಕೆಯಾಗಿ ಮಾಡಿಕೊಂಡು ಈ ಸಿರಿವಂತ ಬಯಸನ್ನು ಪಡೆಯಲಾರದೆ ಬಿಡಲಾರ. ಇನ್ನು ಮುಂದೆ ನೋಡು ನಿನ್ನ ಅತ್ತಿಗೆ ಅಂಗಾಂಗ ಚರಿತ್ರೆಯನ್ನು.
ಮುಚ್ಚುಬ್ಬ ಏಸು ರಕ್ತಕ್ಕೆ ಜನಿಸಿ ಬಂದ ನಿರ್ಲಜ್ಜನ ಮಗನೇ, ಒಂದು ವೇಳೆ ನನ್ನ ಮೆತ್ತನಕ್ಕೆ ಏನಾದರೂ ಕೇಡು ಬಗೆದದ್ದೇ ನಿಜವಾದರೆ ನಿನ್ನ ಸೊಕ್ಕಿನ ಶ್ರೀಮಂತಿಕೆಯನ್ನು ಮೆಟ್ಟಿ ನಿಂತು ನಿನ್ನೆದೆಯ ಮೇಲೆ ಕಾಲಿಟ್ಟು ಎದೆ ಸೀಳಿ ನಿನ್ನ ತಂಗಿ ಸಕ್ಕಿನ ಜ್ವಾಲೆಯನ್ನು ಹೊತ್ತುಕೊಂಡು ಹೋಗದಿದ್ದರೆ ನನ್ನ ಹೆಸರು ಭಾರ್ಗವನೇ ಅಲ್ಲ.
ಲೇ ಒಪ್ಪತ್ತಿನ ಕೂಲಿಗೂ ಗತಿ ಇಲ್ಲದ ತಿಪ್ಪೆ ತಿರುಕ ನನ್ನ ಮಗನೇ, ನನ್ನ ತಂಗಿ ಬಗ್ಗೆ ಮಾತನಾಡಲು ಎಷ್ಟೊಂದು ಸೊಕ್ಕು ನಿನಗೆ?
ಸೊಕ್ಕ ಲೇ, ಬಡವರನ್ನು ಬಡಿದು ರಣಹದ್ದು ನನ್ನ ಮಗನೇ. ನಾನು ನಿನ್ನ ಹಾಗೆ ತಾಯಾಲೆ ಕುಡಿದು ಬೆಳೆದಿರುವೆ. ರೋಷ ಆವೇಶ ನನಗೂ ಇವೆ. ನಿಮ್ಮಂತ ಸೊಕ್ಕಿನಿಂದ ಮೆರೆಯುವ ಸೂಳೆ ಮಕ್ಕಳು ಹಲ್ಲು ಮುರಿಯುವ ಗಂಡನಿಯು ಈ ಗಂಡುಗಳಿಗಿದೆ.
ಭಾರ್ಗವ, ಹೋಗ್ಲಿ ಬಿಡು. ನೋಡು, ತಲೆ ಮೇಲೆ ಬಂಡೆ ಕಲ್ಲಿದಂದು ಅದಕ್ಕೆ ಹಾದ್ರೆ ಅದು ತಾನೇ ಸಿಡುತ್ತದೆ. ಹೋಗ್ಲಿ ಬಿಡು, ಇನ್ನಾದ್ರೂ ಬದುಕಿ ಬಾಳಿ ನೀಚ.
ಲೇ ಭಾರ್ಗವ, ನನ್ನ ಸಕಲ ಕಾರ್ಯಗಳನ್ನು ವಿಘ್ನ ತಂದು ಭಗ್ನಗೊಳಿಸಿರುವ ನಿನ್ನನ್ನು ಸಮಯ ಬಂದಾಗ ನೋಡಿಕೊಳ್ಳುವೆ. ಬರುತ್ತೇನೆ ಮಗನೇ, ನಿನಗೆ ಒಂದು ಗತಿ ಕಾಣಿಸಲು ಸಿದ್ಧನಾಗಿ.
ಹೋಗು ಮಗನೇ, ಹೋಗು.
ನದಿಯಲ್ಲಿ ಮುಳುಗಿ ಸಾಯುವವನಿಗೆ ಸಮುದ್ರ ಮೊಣಕಾಲುದ್ದ ಇದ್ದಂತೆ. ನಿಮ್ಮಂತ ಧನವಂತರ ದಬ್ಬಾಳಿಕೆ ನಡೆಸಲು ಇದು ಷಂಡರ ಕಾಲವಲ್ಲ. ಬಂಡರಾಗಿ ಮರೆಯುವ ನಿಮ್ಮಂತವರಿಗೆ ಗಂಡರನ್ನಾಗಿ ನಮ್ಮಂತವರು ಸೃಷ್ಟಿಸಿದ್ದಾನೆ ಆ ಸೃಷ್ಟಿಕರ್ತನಾದ ಭಗವಂತ. ಅತ್ತಿಗೆ, ನೀವೊಬ್ಬರೇ ಏಕೆ ಈ ಕಾಡಿನಲ್ಲಿ ಬರಕ್ಕೆ ಹೋಗಿದ್ದೀರಿ? ನಡೀರಿ, ನಿಮ್ಮನ್ನು ಮನೆಯವರಿಗೆ ಬಿಟ್ಟು ಬರುತ್ತೇನೆ.
ಭಾರ್ಗವ, ಮನೆ ಬಿಟ್ಟು ಬಂದು ಒಂದು ವಾರವಾಯ್ತು. ಅದಕ್ಕೆ ಅಣ್ಣ ಹಿಡಿದು ಕೈ ಎಂದು ನಿಮಗೆ ಕೈ ತೊತ್ತು ಕರೀತದೆ, ಬೇಗನೆ ಬಾರಪ್ಪ ಎಂದು.
ಬೇಡ ಅತ್ತಿಗೆ, ಬೇಡ, ನನ್ನಿಂದ ನಿಮಗೆ ತೊಂದರೆ ಬೇಡ. ಇಂದು ನಿಮ್ಮ ಮುಖ ನೋಡಿದ ನನ್ನ ಈ ಅನಾಥನ ಒಡಲು ತುಂಬಿದಂತಾಗಿದೆ. ಅತ್ತಿಗೆ, ನೀವು ನಡೆಯಿರಿ.
ಹೋಗುವೆ ಮೈದನ, ಹೋಗುವೆ. ಆದಷ್ಟು ಬೇಗನೆ ಮನೆಗೆ ಹಿಂದಿರುಗಿ ಬರ್ಲಿ ಎಂದು ಆ ದೇವರಲ್ಲಿ ಕೈ ಮುಗಿದು ಬೇಡ್ಕೋತೀನಿ. ಬರ್ತೀನಿ ಭಾರ್ಗವ.
ಪ್ರಜ್ವಲ, ಶ್ರೀಮಂತಿಕೆ ಸಕ್ಕಿನಲ್ಲಿ ಕಂಡ ಕಂಡವರ ಮಾನ ಪ್ರಾಣದ ಜೊತೆ ಆಟವಾಡದ ನೀನು ಇಂದು ನನ್ನ ಮನೆ ಭಾಗ್ಯ ಲಕ್ಷ್ಮಿ ಮೇಲೆ ಕಣ್ಣು ಹಾಕಿರುವೆ. ನಿನ್ನ ಕಣ್ಣು ಹಾಕಿದ ನಿನ್ನ ಕಣ್ಣು ಕಿತ್ತಾಗಲಿ ನನ್ನ ಆತ್ಮಕ್ಕೆ ಶಾಂತಿ. ಒಂದು ವೇಳೆ ನಾನು ಸುಮ್ಮನಾದರೆ ಏನು ಮಾಡಲು ಏಸದ ಹಿಂಜರಿಯದ ಹೇಡಿಗಳು ನೀವು. ನನ್ನ ಮನೆತನಕ್ಕೆ ಕೇಡು ಬಗೆದದ್ದೇ ನಿಜವಾದರೆ ನಿನ್ನ ಸೊಕ್ಕಿನ ಶ್ರೀಮಂತಿಕೆಯನ್ನು ಮೆಟ್ಟಿ ನಿಂತು ನಿನ್ನೆದೆಯ ರಕ್ತವನ್ನು ಕುಡಿಯದೇ ಬಿಡಲಾರೆ. ಎಚ್ಚರ ಮಗನ, ಎಚ್ಚರ!